ಮಾಂಡವ್ಯ ಋಷಿಗಳ ತಪೋಭೂಮಿ ಮಂಡ್ಯದಲ್ಲಿ 1800 ವರ್ಷಗಳ ಇತಿಹಾಸ ಹೊಂದಿರುವ ಮಂಡ್ಯ ನಗರದ ಗುತ್ತಲು ಬಡಾವಣೆಯಲ್ಲಿರುವ ಪುರಾಣ ಪ್ರಸಿದ್ಧ ಶ್ರೀ ಅರ್ಕೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವ ಭಕ್ತರ ಜಯಘೋಷದ ನಡುವೆ ವಿಜೃಂಭಣೆಯಿಂದ ನಡೆಯಿತು. ರಥೋತ್ಸವಕ್ಕೂ ಮುನ್ನ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಪೂಜಾ ಕಾರ್ಯಗಳನ್ನು ನೆರವೇರಿಸಲಾಯಿತು. ರಥ ಬೀದಿಯುದ್ದಕ್ಕೂ ಭಕ್ತರು ಪೂಜೆ ಸಲ್ಲಿಸಿದರು. ಗುತ್ತಲು ಬಡಾವಣೆಯ ಪ್ರಮುಖ ಬೀದಿಗಳಲ್ಲಿ ರಥ ಸಂಚರಿಸಿತು. ರಥೋತ್ಸವದ ಸಂಭ್ರಮದಲ್ಲಿ ವೀರಭದ್ರೇಶ್ವರ ಕುಣಿತ, ಪಣಕುಣಿತ ಕಲಾವಿದರು ಮೆರಗು ನೀಡಿದ್ರು. ಇದರ ನಡುವೆ ಭಕ್ತರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಬಳಿಕ ಬ್ರಹ್ಮ ರಥೋತ್ಸವ ನಡೆಯಿತು. ಸಹಸ್ರಾರು ಭಕ್ತರು ರಥವನ್ನ ಎಳೆದು ಭಕ್ತಿ ಭಾವವನ್ನ ಪ್ರದರ್ಶಿಸಿದರು. 30ನೇ ವಾರ್ಡ್ ನಗರಸಭಾ ಸದಸ್ಯ ಜಿಕೆ ಶ್ರೀನಿವಾಸ್ ಮಾತನಾಡಿ, ಐತಿಹಾಸಿಕ ಪುರಾಣ ಪ್ರಸಿದ್ಧ ಶ್ರೀ ಅರ್ಕೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವ ತನ್ನದೇ ಆದ ಸ್ಥಳ ಪುರಾಣ ಹಾಗೂ ಐತಿಹಾಸಿಕವನ್ನ ಹೊಂದಿದೆ. ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಾಲಯವು ಶತಶತಮಾನಗಳಿಂದ ಭಕ್ತರ ಇಷ್ಟಾರ್ಥ ಸಿದ್ಧಿಯನ್ನ ಈಡೇರಿಸುತ್ತಾ ಲೋಕಮಾನ್ಯಗೊಂಡಿದೆ. ಅಪಾರ ಭಕ್ತ ಸಮೂಹವನ್ನ ಹೊಂದಿದೆ. ಸ್ಥಳ ಪುರಾಣ ಪ್ರಕಾರ ಹಾವು ಕಚ್ಚಿದ ಸಂತ್ರಸ್ತರು ಇಲ್ಲಿಗೆ ಬಂದು ಪೂಜೆ ಪುರಸ್ಕಾರ ನೆರವೇರಿಸಿ ಪ್ರಸಾದ ಸ್ವೀಕರಿಸಿದ್ರೆ ವಿಷಮುಕ್ತರಾಗಿರ್ತಿದ್ರು ಎನ್ನುವ ಪ್ರತೀತಿ ಇದೆ ಅಂತ ತಿಳಿಸಿದ್ರು. ದೇವಾಲಯದ ಭಕ್ತ ಸಮೂಹ ಆಗುವ ಆಡಳಿತ ಮಂಡಳಿಯ ಸಹಕಾರದೊಂದಿಗೆ ಅಭಿವೃದ್ಧಿ ಹೊಂದುತ್ತಾ ಇದೆ. ಪ್ರತಿದಿನ ಸಾಕಷ್ಟು ಭಕ್ತರು ಪೂಜೆ ಪುನಸ್ಕಾರ ನೆರವೇರಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ. ಅರ್ಕೇಶ್ವರ ಗ್ರಾಮದಲ್ಲಿ ಪ್ರತಿ ವರ್ಷ ರಥೋತ್ಸವಕ್ಕೆ ಜನರು ಹೆಚ್ಚಾಗುತ್ತಿದ್ದಾರೆ. ದೇವರ ಕೃಪೆ ಎಲ್ಲರ ಮೇಲೆ ಇರಲಿ ಅಂತ ನುಡಿದ್ರು.
ಈ ದಿನ ಅರ್ಕೇಶ್ವರ ಸ್ವಾಮಿ ರಥೋತ್ಸವ ಜಿಲ್ಲಾಡಳಿತ ಪರವಾಗಿ ಇಂದು ಅದ್ಧೂರಿಯಾಗಿ ನಡೆಯುತ್ತಿದೆ. ಹಾಗೂ ಇಲ್ಲಿಗೆ ಸಹಕರಿಸಿದ ಭಕ್ತಾದಿಗಳಿಗೂ ಮತ್ತು ಆರಕ್ಷಕ ಠಾಣೆದವರಿಗೂ ಜಿಲ್ಲಾಧಿಕಾರಿಗಳಿಗೂ ಮತ್ತು ಜಿಲ್ಲಾ ತಹಸೀಲ್ದಾರ್ಯವರಿಗೂ ಈಗ ಈ ದಿನ ಶುಭ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸುತ್ತೇನೆ. ಈ ದಿನ ಅರ್ಕೇಶ್ವರ ಸ್ವಾಮಿಯ ರಥೋತ್ಸವವು ವಿಜೃಂಭಣೆ ನಡೆಯೋದಕ್ಕೆ ಈ ಜಿಲ್ಲಾ ಆಡಳಿತವೇ ಕಾರಣ. ಹಾಗೂ ಸುತ್ತಮುತ್ತಲಿನ ಯಜಮಾನರು, ಗ್ರಾಮಸ್ಥರು ಈ ರಥೋತ್ಸವಕ್ಕೆ ಸಾಕ್ಷಿಯಾಗಿದ್ದಾರೆ. ಹಾಗೂ ಈ ಅರ್ಕೇಶ್ವರ ಸ್ವಾಮಿಯು 1200 ವರ್ಷದಿಂದ ಪುರಾತನ ಕಾಲದ್ದು. ಇದು ಈ ದೇವಸ್ಥಾನದ ವಿಶೇಷವೆಂದರೆ, ಎಲ್ಲಿಯಾದರೆ ಹಾವು ಕಡಿದ ತಕ್ಷಣ ಈ ದೇವಸ್ಥಾನಕ್ಕೆ ಕರ್ಕೊಬಂದು ಅದಕ್ಕೆ ತೀರ್ಥ ಪ್ರಸಾದ ಕೊಟ್ಟರೆ ಅದು ಔಷಧಿ, ಅದು ವಿಷ ವಾಪಸ್ ತಗೋತಾರೆ ಅಂತ ಒಂದು ಪ್ರತೀತಿ ಇದೆ. ಆದರೆ ನಾವು ನೋಡಿದ್ದೀವಿ, ಮೊದಲು ಹೇಳ್ತಿರೋ, ಆದರೂ ನಾವು ನೇರವಾಗಿ ಕಣ್ಣಾಗಿ ನೋಡಿರ್ಬೇಕಾದ್ರೆ ನಾವು ನೇರವಾಗಿ ನಿಮ್ಮ ಜೊತೆಯಲ್ಲಿ ಮಾತಾಡೋಕ್ಕೆ ನಾನು ಇಷ್ಟಪಡುತ್ತೇನೆ. ಹಾಗೂ ಈ ಶುಭ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಧಾರ್ಮಿಕ ದತ್ತಿ ಇಲಾಖೆಯ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮದ ಯಜಮಾನರು, ವಿವಿಧ ದೇವಾಲಯಗಳ ಅರ್ಚಕರು, ಮುಖಂಡರು ಪಾಲ್ಗೊಂಡಿದ್ದರು.